ಎಲ್ಲರಿಗೂ ನಮಸ್ಕಾರ. Welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಶುಕ್ರವಾರದ ದಿನದ ವ್ಲಾಗು. ಮಧ್ಯಾಹ್ನದಿಂದ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ತುಂಬ ಒಂದು 8 ದಿನನೇ ಆಗಿಬಿಟ್ಟಿತ್ತು ಮನೆ ಕ್ಲೀನ್ ಮಾಡಿ. ನಾನು ಶುಕ್ರವಾರ ದಿನ ಮನೆಯೆಲ್ಲ ಕ್ಲೀನ್ ಮಾಡಿದ್ದು. ಇನ್ನು ಶನಿವಾರ ದಿನ ಪಾಪುದು ಬರ್ತಡೇ ಇತ್ತು ಅಂತ ಊರಿಗೆ ಹೊರಟೋಗಿದ್ವಿ ಅಲ್ವಾ. ಸೊ ಎಲ್ಲ ಮುಗಿಸ್ಕೊಂಡು ಬುಧವಾರ ಆ ಥರ ಬಂದ್ವಿ. ಬುಧವಾರ ಮತ್ತು ಗುರುವಾರ 2 ದಿನವೂ ಫುಲ್ಲು ರೆಸ್ಟ್ ಮಾಡಿ ಇವತ್ತು ಸ್ವಲ್ಪ ವಾರ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲನೂ ಒರೆಸ್ತಾ ಇದ್ದೀನಿ. ಫುಲ್ಲು 8 ದಿನನೇ ಆಗಿಬಿಟ್ಟಿತ್ತು. ಸೊ ಮನೆಯೆಲ್ಲ ಸ್ವಲ್ಪ ಡಸ್ಟ್ ಥರ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗ ಅಂತೂ ಫುಲ್ಲು ತುಂಟಾಟ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ಅವನು ಇವಾಗ ಸ್ವಲ್ಪ ನಡೀತಾನೆ ಅಲ್ವಾ, ಸೊ ಹಾಗಾಗಿ ಅವನ್ನ ಇಟ್ಕೊಂಡು ನಾನು ಮನೆ ಕೆಲಸ ಮಾಡೋದು ಸ್ವಲ್ಪ ಸ್ವಲ್ಪ ಲೇಟ್ ಆಗ್ತಿದೆ. 1 ಅವರಲ್ಲಿ ಮಾಡೋ ಕೆಲಸಗಳೆಲ್ಲ ಇವಾಗ 2 ಅವರು 3 ಅವರ್ ಆಗ್ತಿದೆ. ಸೊ ಅವನನ್ನು ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಇವತ್ತು ನಾನು ಮನೆಯೆಲ್ಲನೂ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ನಾನು ಶಾಪಿಗೆ ಹೋಗಿಲ್ಲ. ಬೆಳಿಗ್ಗೆ ತಿಂಡಿ ಮಾಡಿಕೊಟ್ಟು ಕಳಿಸಿದ್ದೆ, ಮಧ್ಯಾಹ್ನನೂ ಕೂಡ ಅಡುಗೆ ಮಾಡಿ ಕೊಟ್ಟು ಕಳಿಸ್ದೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅಂಗಡಿ ಹತ್ರ ಹೋಗೋಕ್ಕಾಗಲ್ಲ ಅಂತ ಬೆಳಗ್ಗೆನೇ ಸ್ವಲ್ಪ ಮಷಿನ್ಗೆ ಬಟ್ಟೆಗಳನ್ನು ಕೂಡ ಹಾಕಿದ್ದೆ. ಇವಾಗಂತೂ ವೆದರು ಫುಲ್ಲು ಕೋಲ್ಡ್ ಇರೋದ್ರಿಂದ ಬಿಸಿಲೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟಾಯಿತು ಬಟ್ಟೆಗಳು ಒಣಗೋದು ಕೂಡ. ಅದನ್ನು ಎಲ್ಲನೂ ತಂದಿಕ್ಕಿ ಮಡಚಿ ಏನೋ ಒಂದು ಕೆಲಸ ಇತ್ತು ಅಂತ ಒಳಗಡೆಗೆ ಹೋಗಿದ್ದೆ. ಅಷ್ಟರಲ್ಲಿ ನನ್ನ ಮಗ ಈ ಥರ ತುಂಟಾಟ ಮಾಡಿದ್ನ. ಇನ್ನು ಅವನು ಎದ್ದಿದ್ರೆ ಸ್ವಲ್ಪ ಕೆಲಸ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಅವನು ಕೂಡ ಮಲ್ಕೊಂಡ. ಅವನು ಕೂಡ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ನಾನ ಮಾಡಿಕೊಂಡು ಇನ್ನು ಪೂಜೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಲಾಸ್ಟ್ ವೀಕು ಸೋಮವಾರ ದೀಪಗಳನ್ನ ಬೆಳಗಿದ್ದು, ಇನ್ನು ಸುಮಾರು 8 ದಿನ ಆಗೋಯಿತು. ಇವತ್ತು ಶುಕ್ರವಾರ ಕಳಶ ಎತ್ತಬಾರ್ದು ಅಂತ ಹೇಳ್ತಾರೆ. ಬಟ್ ಕಳಶ ಎತ್ತದೇ ಪೂಜೆ ಮಾಡೋಕ್ಕೆ ಸ್ವಲ್ಪ ಕಸಿವಿಸಿ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಇವತ್ತೊಂದು ದಿನ ಅಲ್ವಾ ಅಂತ ಹೇಳ್ಬಿಟ್ಟು ಕಳಶ ಎಲ್ಲನೂ ನೀಟಾಗಿ ಎತ್ತಿ ತೊಳೆದು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಶುಕ್ರವಾರ ದಿನ ಕಳಶ ಎತ್ತಬಾರ್ದು, ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾವಾಗಲೂ ನಾನು ಶುಕ್ರವಾರ ದಿನ ಕಳಶ ಎತ್ತುತ್ತಿರಲಿಲ್ಲ. ನಾನು ಸೋಮವಾರ ದೀಪಗಳನ್ನು ಬೆಳಗ್ತು ಅಂತ ಹೇಳಿದ್ರೆ ಇನ್ನು ನೆಕ್ಸ್ಟು ಸೋಮವಾರನೇ ನಾನು ದೀಪಗಳನ್ನ ಬೆಳಗ್ತಿದ್ದು. ವಾರಕ್ಕೊಂದ್ಸಲ ದೀಪಗಳನ್ನ ಬೆಳಗ್ತಿದ್ದೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಲಿ ನಾನು ದೀಪಗಳನ್ನ ಕಳಸನ ಎತ್ತುತ್ತಿರಲಿಲ್ಲ. ಬಟ್ ಇವತ್ತು ಅನಿವಾರ್ಯ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇರಲಿ ಅಂತ ಇವತ್ತು ಒಂದಿನ ಅಲ್ವಾ ಅಂತ ಅಂದ್ಬಿಟ್ಟು ಎತ್ತಿ ಎಲ್ಲನೂ ನೀಟಾಗಿ ತೊಳೆದು ಪೂಜೆನೂ ಕೂಡ ಮಾಡ್ಕೊತಾ ಇದ್ದೀನಿ. ನಾನು ಇಷ್ಟೇ ಇಷ್ಟೇ ಕೆಲಸ ಮಾಡಿದ್ದು. ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೀಪ ಹಚ್ಚೋಷ್ಟರಲ್ಲೇ ಸುಮಾರು ಒಂದು 5 ಗಂಟೆ ಆಗಿಬಿಟ್ಟಿತ್ತು. ಯಾಕಂತಂದರೆ ನನ್ನ ಮಗನ್ನೂ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕಿತ್ತಲ್ವ. ಅದರಲ್ಲಿ ಅವನು ಸ್ವಲ್ಪ ಮಲಗಿದ್ರಿಂದ ಸ್ವಲ್ಪ ಬೇಗ ಕೆಲಸ ಆಯಿತು ಅಷ್ಟೇ. ಇನ್ನು ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. 8 ದಿನದಿಂದ ಮನೇಲಿ ಪೂಜೆ ಮಾಡದೇ ಇದ್ದಿದ್ದರಿಂದ ಏನೋ ಒಂಥರ ಅನ್ನಿಸ್ತಾ ಇತ್ತು. ಈಗ ಮನೇಲಿ ಸ್ವಲ್ಪ ಪೂಜೆ ಮಾಡಿದ್ರಿಂದ ಮೈಂಡು ಫ್ರೀ ಅಂತ ಅನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಗ್ಲೀಸರನ್ನೇ ಬಳಸ್ಕೊಂಡು ಸ್ನಾನ ಮಾಡಿದೆ. ಅಂದರೆ ಇವಾಗ ಸ್ವಲ್ಪ ವೆದರು ಕೋಲ್ಡ್ ಇರೋದ್ರಿಂದ ಸೋಲಾರಲ್ಲಿ ಅಷ್ಟು ಬಿಸಿ ನೀರು ಬರ್ತಾಯಿಲ್ಲ, ಸ್ವಲ್ಪ ಬಿಸಿ ನೀರು ಬರ್ತಾಯಿತ್ತು. ಇನ್ನು ನನ್ನ ಮಗುಗೆ ಇದುವರೆಗೂ ಕೂಡ ನಾನು ಗ್ಲೀಸರ್ ನೀರನ್ನ ಯೂಸ್ ಮಾಡಿಲ್ಲ. ಈ ಥರ ಏನಾದ್ರು ವೆದರ್ ಕೋಲ್ಡ್ ಇದ್ದಾಗ ಈ ಥರ ಒಂದು ಪಾತ್ರೆಯಲ್ಲಿ ನೀರು ಕಾಯಿಸ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ತೀನಿ.
ಗ್ಲೀಸರ್ ನೀರನ್ನ ನಾನು ಹಾಕಿಲ್ಲ, ಸೋಲಾರ್ ನೀರನ್ನ ಯೂಸ್ ಮಾಡ್ತಿದ್ದೆ. ಇಲ್ಲಿ ಸೋಲಾರು ಗ್ಲೀಸರು ಎರಡೂ ಇರೋದ್ರಿಂದ ಬಿಸಿಲು ಟೈಮಲ್ಲಿ ಸೋಲಾರನ್ನ ಯೂಸ್ ಮಾಡ್ತೀವಿ. ಈಗ ಗ್ಲೀಸರ್ನ ನಾನು ಮತ್ತು ಹಸ್ಬೆಂಡ್ ಅಷ್ಟೇ ಯೂಸ್ ಮಾಡೋದು. ಇನ್ನು ನನ್ನ ಮಗನಿಗೆ ಸ್ವಲ್ಪ ಪಾತ್ರೆಯಲ್ಲಿ ನೀರು ಕಾಯೋಕ್ಕಿಟ್ಟು ಸ್ವಲ್ಪ ಟೀನೂ ಕೂಡ ಕಾಯಿಸ್ಕೊಂಡು ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಮೈಸೂರಲ್ಲಿ ಅಂತ ಅಲ್ಲ, ಎಲ್ಲ ಕಡೆ ಅಂತೂ ಮಳೆ ಅಂತೂ ಸ್ಟಾರ್ಟ್ ಆಗಿದೆ. ಒಂದು 8-9 ದಿನದಿಂದನೂ ಕಂಟಿನ್ಯೂಸ್ ಆಗಿ ಮಳೆ ಇದೆ, ಸ್ವಲ್ಪನೂ ಬಿಸಿಲಿಲ್ಲ. ಈ ಥರ ವೆದರ್ ಇದ್ದಾಗ ನಾವು ಏನಾದರೂ ತಿನ್ನಬೇಕು ಬಿಸಿ ಬಿಸಿಯಾಗಿ ಅಂತ ಅನಿಸುತ್ತೆ. ಇನ್ನು ನಾನೇನಾದರೂ ಆ ಥರ ಸ್ನ್ಯಾಕ್ಸ್ ಏನಾದ್ರು ಮಾಡ್ಕೊಂಡು ಕೂತ್ಕೊಂತು ಅಂತ ಹೇಳಿದ್ರೆ ನನ್ನ ಮಗ ಎದ್ಬಿಡ್ತಾನೆ, ಮಿಕ್ಕಿರೋ ಕೆಲಸಗಳ್ನು ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಟೀನೇ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಈ ವೆದರ್ಗಂತೂ ಏನಾದರೂ ಬಿಸಿ ಬಿಸಿ ಕಾಫಿ, ಟೀ ಅಥವಾ ಏನಾದರೂ ಸ್ನ್ಯಾಕ್ಸ್ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಹನಿನೂ ಬೀಳ್ತಾ ಇತ್ತು, ಹಾಗಾಗಿ ಹೊರಗಡೆ ಬಂದು ಟೀ ಕುಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನಾನು ಟೀ ಕುಡಿಯೋಷ್ಟರಲ್ಲಿ ನನ್ನ ಮಗ ಆಲ್ರೆಡಿ ಎದ್ದು ಅಳ್ತಿದ್ನ. ಸೊ ಹಾಗಾಗಿ ಅವನಿಗೂ ಕೂಡ ಎದ್ದ ತಕ್ಷಣ ಸ್ವಲ್ಪ ಎಣ್ಣೆ ಮಸಾಜ್ ಎಲ್ಲ ಮಾಡಿ, ಅಂದರೆ ಆಯಿಲ್ ಮಸಾಜ್ ಎಲ್ಲ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಬೆಳಿಗ್ಗೆ ಟೈಮ್ ಏನಾದರೂ ಆಯಿಲ್ ಮಸಾಜ್ ಮಾಡ್ತು ಅಂತ ಅಂದರೆ ಸ್ವಲ್ಪ ಎಕ್ಸಸೈಸು ಎಲ್ಲ ಮಾಡಿಸ್ತೀನಿ. ಸಂಜೆ ಟೈಮ್ ಅಷ್ಟೇನು ಮಾಡಿಸಲ್ಲ. ಅಷ್ಟರಲ್ಲಿ ನೀರು ಕೂಡ ಕಾದಿತ್ತು, ಅಂದರೆ ಅವನು ಎದ್ದೇಳೋದು ಲೇಟು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಣ್ಣ ಉರಿಲಿ ನೀರನ್ನ ಕಾಯೋಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ನೀರು ಕೂಡ ಕಾದಿತ್ತು. ಸೊ ಅವನಿಗೂ ಕೂಡ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸ್ತಾ ಇದ್ದೀನಿ. ಹೇಳಬೇಕು ಅಂತ ಹೇಳಿದ್ರೆ ಅವನಿಗೆ ತಲೆಗೆ ಮತ್ತು ಮುಖಕ್ಕೆ ನೀರು ಹಾಕಿದ್ರೆ ಇಡೀ ಮೈಸೂರನ್ನೇ ಒಂದು ಮಾಡಿಬಿಡ್ತಾನೆ. ಬರೀ ಮೈಗೆ ನೀರು ಹಾಕ್ತು ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ನೀರು ಹಾಕಿಸ್ಕೊತಾ ಇರ್ತಾನೆ, ಆ ಥರ ಅವನು. ಅದಕ್ಕೆ ನಾನು ಅವನಿಗೆ ಅಂದರೆ ಮೈಸೂರಲ್ಲಿದ್ದಾಗ ಬೆಳಿಗ್ಗೆ ಒಂದು 6 ಗಂಟೆ ಒಳಗಡೆ ನಾನು ಸ್ನಾನ ಮಾಡಿಸಲ್ಲ. ಯಾಕಂತ ಹೇಳಿದ್ರೆ ಅವನು ಜಾಸ್ತಿ ಗಲಾಟೆ ಮಾಡ್ತಾನೆ ಅಲ್ವಾ, ಪಾಪ ಅಕ್ಕಪಕ್ಕ ಇರೋರ್ಗು ಸ್ವಲ್ಪ ಹಿಂಸೆ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ ಮಲಗಿರೋರಿಗೆ ಅಂತ ಹೇಳಿಬಿಟ್ಟು ಒಂದು 7 ಗಂಟೆ ಮೇಲೆ ಅಥವಾ 8 ಗಂಟೆ ಮೇಲೆ ಬೆಳಿಗ್ಗೆ ಟೈಮ್ ಆದರೆ ಸ್ನಾನ ಮಾಡಿಸ್ತೀನಿ. ಸಂಜೆ ಟೈಮು ಯಾವಾಗ ಬೇಕಾದರೂ 4 ಗಂಟೆ ಮೇಲೆ ಸ್ನಾನ ಮಾಡಿಸ್ತೀನಿ. ಮಧ್ಯಾಹ್ನ ಟೈಮು ಯಾವತ್ತೂ ಕೂಡ ಇನ್ನೂ ಸ್ನಾನ ಮಾಡಿಸಿಲ್ಲ. ಇನ್ನು ಅವನಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ರೆಡಿನೂ ಕೂಡ ಅಷ್ಟು ನೀಟಾಗಿ ಮಾಡಿಸ್ಕೊಡಲ್ಲ. ಇವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಬಟ್ಟೆ ಹಾಕೋಷ್ಟರಲ್ಲಿ ಇಲ್ಲ ಅಂದ್ರೂ 1 ಅವರ್ ಆಗಿಬಿಡುತ್ತೆ, ಅಷ್ಟು ಲೇಟು ಅವನಿಗೆ. ಇವಾಗ ಸ್ವಲ್ಪ ವೆದರು ಕೋಲ್ಡ್ ಇರೋದ್ರಿಂದ ನಾವೇನಾದರೂ ಸ್ನಾನ ಮಾಡಿಸ್ಬೇಕಾದ್ರೆ ಸ್ವಲ್ಪ ಏನಾದರೂ ಅವ್ನು ನೀರು ಕುಡಿದು ಬಿಟ್ಟರೆ ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಧಾನಕ್ಕೇ ಸ್ನಾನ ಮಾಡಿಸ್ತೀನಿ. ನಾನು ಲಾಸ್ಟ್ ಇಯರು ಅಂದರೆ ಇದೇ ಟೈಮಲ್ಲಿ ನನಗೆ ಇಷ್ಟರಲ್ಲಿ ಆಲ್ರೆಡಿ ಡೆಲಿವರಿ ಆಗಿತ್ತು ಅಲ್ವಾ, ನಮಗೆ ಅಲ್ಲಿ ಕೆಳಗಡೆ ಮನೆಯವರು ಒಬ್ಬರು ಸ್ನಾನ ಮಾಡ್ಸೋಕೆ ಬರ್ತಿದ್ರು. ಸೊ ಅವರು ಕೂಡ ಈ ಥರ ಎಲ್ಲ ಸ್ನಾನ ಮಾಡಿಸಿದ್ಮೇಲೆ ನೆತ್ತಿಗೆ ಅರಿಶಿಣ ಅಥವಾ ರಾಗಿ ಹಿಟ್ಟು ಅಥವಾ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತಾಯಿದ್ರು. ಅಥವಾ ನಾವು ಪಾಪುಗೆ ಯೂಸ್ ಮಾಡ್ತೀವಿ ಅಲ್ಲ ಬೇಬಿ ಪೌಡ್ರು, ಅದನ್ನು ಕೂಡ ಹಾಕ್ತಿದ್ರು. ಶೀತ ಏನಾದರೂ ಆಗಿದ್ದರೆ ನೆತ್ತಿಗೆ, ನೆತ್ತಿ ಬಾಯಿಗೆ ಏನಾದರೂ ಸ್ವಲ್ಪ ನೀರು ಶೀತ ಥರ ಆಗಿದ್ದರೆ ಶೀತ ಹೇರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಪೌಡ್ರುಗಳ್ನ ಹಾಕ್ತಿದ್ರು. ನಾನು ಸ್ವಲ್ಪ ಇವಾಗ ಅರಿಶಿಣ ಮತ್ತು ಪೌಡ್ರನ್ನ ಜಾಸ್ತಿ ಹಾಕ್ತೀನಿ. ಯಾಕಂತ ಹೇಳಿದ್ರೆ ನಾವು ಎಷ್ಟೇ ಸ್ನಾನ ಮಾಡ್ಸೋಕೆ ಹೋದ್ರೂ ಮಕ್ಕಳು ಸ್ವಲ್ಪ ಸ್ವಲ್ಪನಾದರೂ ನೀರು ಕುಡಿತಾರೆ. ಇವಾಗಿನ ವೆದರ್ಗಂತೂ ಸ್ವಲ್ಪ ನೀರು ಥಂಡಿ ಆಗಿಬಿಟ್ರು ಬೇಗ ಕೋಲ್ಡ್ ಆಗಿಬಿಡುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಸ್ವಲ್ಪ ಅರಿಶಿಣ ಮತ್ತು ಪೌಡ್ರನ್ನ ನಾನು ನೆತ್ತಿ ಬಾಯಿಗೆ ಹಾಕ್ತಾ ಇರ್ತೀನಿ. ಇನ್ನು ಸ್ನಾನ ಎಲ್ಲ ಮಾಡಿಸ್ಕೊಂಡು ಅವನಿಗೂ ಡೈಲಿ ಇವಾಗ ನಾನು ದೃಷ್ಟಿ ತೆಗಿತೀನಿ.
ಬರ್ತಡೇ ಮುಗಿಸ್ಕೊಂಡು ಬಂದಮೇಲೆ ಅವನು ಸರಿಯಾಗಿ ಊಟ ತಿಂತಿಲ್ಲ. ಮತ್ತು ಅವನು ಮಲಗಿದ್ದು ಎದ್ದ ತಕ್ಷಣ ಸ್ವಲ್ಪ ಹಠ ಮಾಡ್ತಾನೆ. ಅವನು ಒಂದು ಮಿನಿಮಮ್ ಅಂದರೂ ಮಲಗಿದ್ದು ಎದ್ಮೇಲೆ ಒಂದು ಹಾಫ್ ಆನ್ ಅವರ್ ಆದರೂ ಅವನ್ನ ಸಮಾಧಾನ ಮಾಡಬೇಕು. ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅವನಿಗೆ ದೃಷ್ಟಿ ತೆಗಿತೀನಿ. ಆವಾಗಲೂ ಕೂಡ ನಾನು ಸಂಜೆ ಈವ್ನಿಂಗ್ ಟೈಮ್ ಒಂದು 7 ಗಂಟೆ ಮೇಲೆ ದೃಷ್ಟಿ ತೆಗಿತಾ ಇದ್ದೆ. ಸೊ ಇವತ್ತು ತೆಗಿತಾ ಇದ್ದೀನಿ. ನಮ್ಮ ಊರಲ್ಲಿ ಅಂದರೆ ನಮ್ಮ ಮನೆಗಳಾದರೆ ಈ ಥರ ದೃಷ್ಟಿ ತೆಗೆದ್ಬಿಟ್ಟು ಒಂದು ಮೂಲೆಗೆ ನಿಲ್ಲಿಸ್ತೀವಿ ಆ ಕಡ್ಡಿನ. ಇಲ್ಲಿ ಸ್ವಲ್ಪ ಎಲ್ಲ ಟೈಲ್ಸ್ ಹಾಕಿರೋದ್ರಿಂದ ಮಸಿ ಆಗಿಬಿಡುತ್ತೆ, ಕಪ್ಪಾಗಿಬಿಡುತ್ತೆ, ಹೋಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಒಂದು ಉದ್ದುದ್ದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರೊಳಗೆ ಹಾಕ್ಬಿಟ್ಟು ಆ ಪಾಪುಗೆ ನಾನು ಲಾಸ್ಟಲ್ಲಿ ಸ್ವಲ್ಪ ಕಪ್ಪು ಇಡ್ತೀನಿ. ಇನ್ನು ಇದೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಲ್ರೆಡಿ 7:30 ಆಗಿತ್ತು. ಇಲ್ಲೇ ಸ್ವಲ್ಪ ಹತ್ರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಕೂಡ ಮಾಡ್ತಿದ್ರು. ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿ ಅಂತ ಒಬ್ಬರು ಕೊಟ್ಟಿದ್ರೆ ಅವರು ಸ್ವಲ್ಪ ಅಡ್ಡಡ್ಡ ಹಿಡಿದ್ಬಿಟ್ಟಿದ್ರು. ಅಲ್ಲಿ ಹೋಗಿ ಸ್ವಲ್ಪ ತೀರ್ಥ ಹಾಕಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ.
ದೇವಸ್ಥಾನದಿಂದ ಬಂದ್ವಿ. ಇವತ್ತು ಶುಕ್ರವಾರ ಆಗಿತ್ತು. ಸೊ ಹಾಗಾಗಿ ಹೋಗಿ ಬಂದೆ. ಪಾಪು ತುಂಬ ಹಠ ಮಾಡ್ತಿದ್ನ, ಮಲಗಿದಿದ್ರೆ ಹಠ ಮಾಡೋದು, ಮತ್ತು ಊಟನೂ ಕೂಡ ಮಾಡ್ತಿರ್ಲಿಲ್ಲ, ನೀರು ಕೂಡ ಕುಡಿತಿರ್ಲಿಲ್ಲ. ಈಗ ಒಂದು ಬರ್ತಡೇ ಆದಮೇಲೆ ತೀರಾ ಊಟ ಮಾಡೋದನ್ನೇ ಸ್ವಲ್ಪ ನಿಲ್ಲಿಸ್ಬಿಟ್ಟ. ಆವಾಗ ಸ್ವಲ್ಪ ಸ್ವಲ್ಪ ಉಪ್ಸಾರು ಅನ್ನ ಕೊಡ್ತಿದ್ದೆ, ರಾಗಿ ಸರಿ ಕೊಡ್ತಿದ್ದೆ, ಆಪಲ್ ಪ್ಯೂರಿ ಕೊಡ್ತಿದ್ದೆ, ಬಾಳೆಹಣ್ಣು ಕೊಡ್ತಿದ್ದೆ. ಈ ಅಲ್ಲಿ ಬರ್ತಡೇಗೆ ಅಂತ ಹೋದ್ನಲ್ಲ, ಆ ಟೆನ್ಷನಲ್ಲಿ ಆ ಬ್ಯುಸಿಲಿ ಸ್ವಲ್ಪ ಅವನು ನೋಡ್ಕೊಳ್ಳೋದು ಸ್ವಲ್ಪ ಕಮ್ಮಿ ಆಗೋಯ್ತು. ಸೊ ಇವಾಗ ಅವ್ನಿಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಊಟನೇ ಸರಿಯಾಗಿ ತಿಂತಿಲ್ಲ. ಆಮೇಲೆ ಮಲಗಿದ್ದು ಹೇಳ್ತು ಅಂತ ಅಂದರೆ ಹಠ ಮಾಡೋನು, ಅವನ್ನೇ ಎತ್ಕೊಂಡು ಕೂತ್ಕೋಬೇಕಾಗೋದು. ಸೊ ಹಾಗಾಗಿ ಸ್ವಲ್ಪ ಹೋಗೋಣ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು, ಹೇಗಿದ್ದು ಇವತ್ತು ಶುಕ್ರವಾರ ಆಗಿತ್ತು ಅಲ್ವಾ, ಸೊ ಹೋಗ್ಬಿಟ್ಟು ಒಂದು ತೀರ್ಥ ಹಾಕಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದೆ. ಅವನಿಗೆ ಚೀಟ್ ಹಾಕಿಸ್ಬೇಕು. ಚೀಟ್ ಅಂತ ಹೇಳಿದ್ರೆ ನಮ್ಮ ಊರ ಹತ್ರ ಹಾಕ್ತಾರೆ, ವರ್ಷದೊಳಗಡೆ 3 ಹಾಕಿಸ್ಬೇಕು. ಈ ಥರ ಮಕ್ಕಳು ಹಠ ಮಾಡಿದ್ರೆ ಅಥವಾ ಊಟ ತಿಂದೇ ಇದ್ದರೆ ಹಾಕ್ತಾರೆ. ಅವ್ರು ಹೇಳಿದ್ರು ವರ್ಷದೊಳಗಡೆ 3 ಹಾಕಿಸ್ಕೋಬೇಕು ಅಂತ. ಆಲ್ರೆಡಿ 2 ಹಾಕ್ಸಿದ್ದೀವಿ, ಇನ್ನೊಂದು ಹಾಕಿಸ್ಬೇಕು. ಅದು ಗುರುವಾರ ಮತ್ತು ಭಾನುವಾರ ಹಾಕ್ತಾರೆ. ನಿನ್ನೆ ಹಾಕಿಸ್ಬೇಕಿತ್ತು, ಬಟ್ ನಾನು ಇಲ್ಲಿಗೆ ಬಂದುಬಿಟ್ಟೆ. ಇನ್ನು ನೆಕ್ಸ್ಟ್ ಏನಾದ್ರು ಭಾನುವಾರ ಬೇಗ ಹೋದರೆ ಹಾಕಿಸ್ಬೇಕು, ಇಲ್ಲ ಅದಕ್ಕೋಸ್ಕರನೇ ಇಲ್ಲ ಹೋಗಿ ಹಾಕಿಸ್ಬೇಕು. ಅದಕ್ಕೆ ಏನಾದರೂ ಆ ಥರ ಹಠ ಮಾಡ್ತಿದ್ದಾನೋ ನನಗಂತೂ ಗೊತ್ತಿಲ್ಲ. ವರ್ಷದೊಳಗಡೆ 3 ಹಾಕಿಸ್ಬೇಕು ಅಂತ ಅವರೇ ಹೇಳಿದರು. ಅದಕ್ಕೆ ಈಗ ಸ್ವಲ್ಪ ಫೋರ್ಸ್ ಮಾಡಿ ಇಷ್ಟೇ ಇಷ್ಟು ರಾಗಿ ಸರಿ ತಿನ್ನ, ಚೆನ್ನಾಗೇ ತಿಂತಿದ್ನ. ರಾಗಿ ಸರಿ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲನೂ ಚೆನ್ನಾಗೇ ತಿಂತಿದ್ನ. ಒಂದೆರಡು ದಿನ ಗ್ಯಾಪ್ ಕೊಟ್ಟಿದ್ದಕ್ಕೆ ಅವನಿಗೆ ಸರಿಯಾಗಿ ನಾನು ಸ್ವಲ್ಪ ಅವನ ಕಡೆ ನಿಗಾ ಕೊಟ್ಟಿಲ್ಲ. ಸೊ ಹಾಗಾಗಿ ಅವನು ಊಟನೇ ಸರಿಯಾಗಿ ತಿಂತಾ ಇಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ. ಡೇ ಟೈಮ್ ಆದರೆ ಅದು ಇದು ಏನಾದರೂ ಕೊಡ್ತಿರ್ತೀನಿ, ಬಾಳೆಹಣ್ಣಾಗಿರ್ಬೋದು, ಏನಾದ್ರು ಬಾಳೆಹಣ್ಣಂತೂ ಚೆನ್ನಾಗಿ ತಿಂತಾನೆ, ಬಾಳೆಹಣ್ಣು ಚೆನ್ನಾಗಿ ತಿಂತಾನೆ, ಅನ್ನ ತಿನ್ನಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು ಇವತ್ತು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಅವ್ನು ಹತ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಸೊ ರಾಗಿ ಅಲ್ವಾ, ನೈಟೆಲ್ಲ ಸ್ವಲ್ಪ ಹೊಟ್ಟೆ ದಿಂಡಾಗಿರುತ್ತೆ ಅಂತ ಹೇಳ್ಬಿಟ್ಟು ರಾಗಿ ಸರಿ ಮಾಡಿ ತಿನ್ನಿಸ್ದೆ. ನೀರು ಕುಡ್ದಿಲ್ಲ, ಸ್ವಲ್ಪನೇ ಸ್ವಲ್ಪ ಒಂದು 2-3 ಸ್ಪೂನ್ ಕುಡ್ದ್ನ ಅಷ್ಟೇ. ಆವಾಗೆಲ್ಲ ಕ್ಯಾನ್ಗೆ, ವಾಟ್ರ್ ಬಾಟಲ್ಗೆ, ಅವನ ವಾಟ್ರ್ ಬಾಟಲ್ಗೆ ನೀರು ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ತಣ್ಣಗಾದ್ಮೇಲೆ ತುಂಬಿಟ್ಬಿಡ್ತಿದ್ದಾಗ ಅವನೇ ಅವನೇ ಎತ್ಕೊಂಡು ಆ ಪೈಪಲ್ಲಿ ಕುಡಿತಿದ್ನ. ಈಗ ಮೂಗತ್ರ ನೀರು ತಗೊಂಡು ಹೋದ್ರೇ ಹಿಂಗೆ ತಳ್ತಾನೆ. ನನಗಂತೂ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರು ಕುಡ್ದ, ಒಂದು 2-3 ಡ್ರಾಪ್ಸು ಮಲ್ಕೊಂಡ. ಮೇ ಬಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎದ್ದೊಳ್ಬೋದು. ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇನ್ನು ಅವ್ನು ಮಲಗಿದ್ದಾಗ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನು ಊರಿಂದ ಬಂದೆ ಅಲ್ವಾ ಮೊನ್ನೆ, ನಾವು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಆ ಭಟ್ರು ಐಟಮ್ ಬರ್ದಿದ್ರಲ್ಲ, ಅದರಲ್ಲಿ ಸ್ವಲ್ಪ ಯೂಸ್ ಮಾಡಿತ್ತು, ಸ್ವಲ್ಪ ಯೂಸ್ ಮಾಡದೇ ಇತ್ತು, ಸ್ವಲ್ಪ ಪೂರ್ತಿ ಯೂಸ್ ಮಾಡಿಬಿಟ್ಟಿದ್ರು. ಅದರಲ್ಲಿ ಪ್ಯಾಕೆಟ್ ಒಡೆದೇ ಇರೋದನ್ನ ವಾಪಸ್ ಮಾಡಿಬಿಟ್ವಿ. ಇನ್ನು ಪ್ಯಾಕೆಟ್ ಒಡೆದಿರೋದ್ರಲ್ಲಿ ನಮ್ಗೆ ಏನು ಬೇಕೋ ಅದನ್ನು ನಾನು ಸ್ವಲ್ಪ ತೊಗೊಂಡು ಬಂದೆ, ನನಗೂ ಇಲ್ಲಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ಚೀಲದಲ್ಲಿ ಯಾವ ಥರ ತೊಗೊಂಡು ಬಂದೆ ಅದನ್ನು ಎತ್ತಿಕ್ಕಿರಲೇ ಇಲ್ಲ. ನಾನು ಬುಧವಾರ ಬಂದಿದ್ದು, ಸಾರಿ ಮಂಗಳವಾರ ಅಮಾವಾಸ್ಯೆ ಅಂತ ಕಳಿಸಿರ್ಲಿಲ್ಲ. ಬುಧವಾರ ಬಂದೆ. ಬುಧವಾರ ಸಂಜೆ ಆಗಿತ್ತು ಬರೋಷ್ಟರಲ್ಲಿ. ಅವತ್ತು ಏನೂ ಕೆಲಸ ಮಾಡಲಿಲ್ಲ, ನೆನ್ನೆನೂ ಫುಲ್ ರೆಸ್ಟು. ಯಾಕಂತೇಳಿದ್ರೆ ನಮಗೆ ಶನಿವಾರದಿಂದ ಹಿಡಿದು ಮಂಗಳವಾರವರೆಗೂ ಫ್ರೀನೇ ಸಿಕ್ಕಿರಲಿಲ್ಲ. ಸೊ ನಿನ್ನೆ ಎಲ್ಲ ರೆಸ್ಟ್ ಮಾಡಿಬಿಟ್ಟು ಇವತ್ತು ಬೆಳಗ್ಗೆ ಎಲ್ಲ ವಾರ ಎಲ್ಲ ಮಾಡಿಬಿಟ್ಟು ಇವತ್ತು ಎತ್ತಿಕ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಕ್ಬೇಕು ಅದನ್ನು.
ಇನ್ನು ಸ್ವಲ್ಪ ಪಲಾವ್ ಯೂಸ್ ಮಾಡೋ ಮಸಾಲ ಪದಾರ್ಥಗಳು ಅಂದರೆ ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಅನಾನಸ್ ಹೂವು ಆ ಥರ ಎಲ್ಲ ಮಿಕ್ಕೋಗಿತ್ತು. ಅದನ್ನು ಕೂಡ ನಾನು ವಾಪಸ್ ಇಲ್ಲಿಗೆ ತೊಗೊಂಡು ಬಂದೆ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು, ಅರ್ಶಿಣದ ಪೌಡ್ರು ಅದು ಕೂಡ ಎಲ್ಲ ಮಿಕ್ಕಿತ್ತು. ಮತ್ತು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಮಿಕ್ಕಿತ್ತು. ಬೆಳ್ಳುಳ್ಳಿ ಸ್ವಲ್ಪ ಸಿಪ್ಪೆ ತೆಗೆದುಬಿಟ್ಟಿದ್ರು. ಸೊ ಹಾಗಾಗಿ ಸಿಪ್ಪೆ ತೆಗ್ದಿಲ್ಲ ಅಂದಿದ್ರೆ ಅದನ್ನು ರಿಟರ್ನ್ ಮಾಡಿಬಿಡ್ತಿದ್ವಿ. ಸಿಪ್ಪೆ ತೆಗೆದಿದ್ರು, ಅದನ್ನು ಕೂಡ ತೊಗೊಂಡು ಬಂದೆ. ಸ್ವಲ್ಪ ಪೆಪ್ಪರ್ ಪೌಡ್ರು ಅದು ಎಲ್ಲ ಕೂಡ ಮಿಕ್ಕೋಗಿತ್ತು. ಅದನ್ನು ಕೂಡ ಎಲ್ಲ ತಂದು ಎತ್ತಿಟ್ಬಿಡ್ತಾ ಇದ್ದೀನಿ. ಇವಾಗಿನ ವೆದರ್ಗೆ ಸ್ವಲ್ಪ ಕವರಲ್ಲೇ ಹಾಗೆ ಎತ್ತಿ ಇಟ್ಬಿಟ್ರೆ ಸ್ವಲ್ಪ ಎಲ್ಲ ತೇವ ಆಗಿ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಕೂಡ ಎತ್ತಿಟ್ಬಿಡೋಣ ಅಂತ ಎತ್ತಿಟ್ಟೆ. ಇನ್ನು ಎಲ್ಲನೂ ಕೂಡ ಎತ್ತಿಟ್ಬಿಟ್ಟು ಸ್ವಲ್ಪ ಇವತ್ತು ಕಳಸದ ಕೆಳಗಡೆ ಅಕ್ಕಿ ಹಾಕಿದ್ನಲ್ಲ, ಆ ಅಕ್ಕಿನ ಬಳಸ್ಕೊಂಡು ಸ್ವಲ್ಪ ಪಾಯಸ ಮಾಡ್ಕೊಂಡು ಬಿಡೋಣ ಅಂತ ಆ ಅಕ್ಕಿನೂ ಕೂಡ ನೆನೆ ಹಾಕ್ಕೊಂಡಿದ್ದೆ. ಅದಕ್ಕೆ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ನಾನು ಒಂದು ಅರ್ಧ ಗಂಟೆ ಮುಂಚಿತವಾಗಲೇ ಕೂಡ ನೆನೆಸಿಟ್ಟಿದ್ದೆ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತೆಂಗಿನಕಾಯಿನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಡಲೆನ ನಾನು ಹಾಕ್ಕೊತಾ ಇದ್ದೀನಿ. ಹುರ್ಗಡ್ಲೆ ಬರುತ್ತಲ್ಲ, ಅದನ್ನು ನಾನು ಹಾಕ್ಕೊತಾ ಇದ್ದೀನಿ ಪಾಯಸಕ್ಕೆ. ಈ ಥರ ಹುರ್ಗಡ್ಲೆ ಹಾಕೋದ್ರಿಂದ ಪಾಯಸ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ನಾನು ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಿಚ್ ಬೋರ್ಡು ಇಲ್ಲೇ ಇರೋದ್ರಿಂದ ಸ್ವಲ್ಪ ಲೈಟ್ನ ಆಫ್ ಮಾಡಿ ಮತ್ತೆ ಹಾಕ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಲೈಟು ವೇರಿಯೇಷನ್ ಆಯಿತು.
ಇನ್ನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಮಗೆ ಎಷ್ಟು ನೀರು ಬೇಕು ಪಾಯಸಕ್ಕೆ ಅಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಒಂದು ಸಣ್ಣ ಅಚ್ಚು ನಾನು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಇನ್ನು ಬೆಲ್ಲ ಕುದಿ ಬರುವಷ್ಟರಲ್ಲಿ ಸ್ವಲ್ಪ ಮೊಳಕೆ ಕಾಳನ್ನು ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಳುಗಳನ್ನ ನೆನೆಸಿ ಇಡ್ತಾ ಇದ್ದೀನಿ. ಅಂದರೆ ನಾನು ಫಸ್ಟು ನಾನ್ ವೆಜ್ ತಿಂತಾಯಿದ್ದೆ, ಸುಮಾರು ಒಂದು 8 ದಿನವೇ ಆಗಿಬಿಟ್ಟಿತ್ತು. ಈಗ ನಾನು ಬರ್ತಡೇಲಿ ದೇವ್ರು ಕರ್ಕೊಂಡು ಬರಬೇಕಾದ್ರೆ ಕಳಶ ಹಿಡ್ದಿದೆ. ಸೊ ಹಾಗಾಗಿ ಸ್ವಲ್ಪ ವಾರ ತುಂಬೋಕ್ಕೆ ಮುಂಚೆನೇ ನಾನ್ ವೆಜ್ ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ನಾನ್ ವೆಜ್ ನಿಲ್ಲಿಸಿದ್ದೀನಿ. ಸೊ ನನಗೂ ಸ್ವಲ್ಪ ಪ್ರೋಟೀನ್ ಎಲ್ಲ ಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಮೊಳಕೆ ಕಾಳು ಆ ಥರ ಏನಾದರೂ ಪ್ರೋಟೀನ್ ಇರೋದು ಫುಡ್ಡು ನಾನು ಜಾಸ್ತಿ ತಿಂತಾಯಿದ್ದೀನಿ. ಚಿಕನ್ ತಿನ್ನೋದ್ರಿಂದ ಪ್ರೋಟೀನ್ ಬರುತ್ತಾ ಅಂತ ನೀವು ಕೇಳ್ಬೋದು, ಬಟ್ ನಾನು ಚಿಕನ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿಬಿಟ್ಟಿದ್ದೀನಿ. ಸೊ ಹಂಗಾಗಿ ಚಿಕನ್ನ ಬಿಟ್ಟಿರೋಕ್ಕಾಗ್ತಿಲ್ಲ. ಅದಕ್ಕೆ ಸ್ವಲ್ಪ ಈ ಥರ ಮೊಳಕೆ ಕಾಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಳುಗಳನ್ನ ನೆನೆಸೋಕ್ಕೆ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಪಾಯಸಕ್ಕೆ ಅಂತ ಇಟ್ಟಿದ್ನಲ್ಲ ನೀರು, ಬೆಲ್ಲದ ನೀರು, ಅದು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಇವಾಗ ಅದಕ್ಕೆ ರುಬ್ಬಿತ್ತಿಟ್ಕೊಂಡಿರೋ ಕಾಯಿ ಮತ್ತು ಅಕ್ಕಿ ಮಿಶ್ರಣನ ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿದ್ದದ್ದು ಹಿಟ್ಟನ್ನೆಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಮಾಡಿಬಿಟ್ರೆ ಸ್ವಲ್ಪ ವೇಸ್ಟ್ ಆಗಿಬಿಟ್ರೆ ಬಿಸಾಕೋಕ್ಕೆ ಸ್ವಲ್ಪ ಬೇಜಾರಲ್ವ, ಕಳ್ಸದ ಕೆಳಗಡೆ ಇಟ್ಟಿದ್ದು. ಸೊ ಹಾಗಾಗಿ ಸ್ವಲ್ಪನೇ ಮಾಡಿಟ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸಲ ಗಂಟಿಲ್ದೇ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನೊಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಂಡು ಈ ಕಡೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಕ್ಕೆ, ಅಂದರೆ ಸ್ವಲ್ಪ ತುಪ್ಪದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಒಗ್ಗರಣೆ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕ್ಕೊಂಡು, ತುಪ್ಪ ಕಾದಾದಮೇಲೆ ನಾನಿಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಒಂದು ಗೋಡಂಬಿ, ಒಂದು ಬಾದಾಮಿ ಮತ್ತು ಒಂದು 2 ದ್ರಾಕ್ಷಿನೂ ಕೂಡ, ಒಣ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಅದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆದಮೇಲೆ ಈ ಕಡೆ ಪಾಯಸಕ್ಕೂ ಕೂಡ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಮಧ್ಯಾಹ್ನನೇ ಮೂಲಂಗಿ ಸಾಂಬಾರು ಮಾಡಿದ್ದೆ, ರೈಸು ಕೂಡ ಹಾಗೇ ಇತ್ತು, ಜಸ್ಟ್ ಮುದ್ದೆ ಒಂದು ಮಾಡಿಕೊಂಡೆ ಅಷ್ಟೇ. ನನ್ನ ಹಸ್ಬೆಂಡ್ಗಂತೂ ಯಾವಾಗಲೂ ಮುದ್ದೆ ಇರಲೇಬೇಕು, ಸೊ ಹಾಗಾಗಿ ಸ್ವಲ್ಪ ಮುದ್ದೆನೂ ಕೂಡ ಮಾಡಿಕೊಂಡೆ. ಬೆಳಗ್ಗೆ ಟೈಮಂತೂ ಮುದ್ದೆ ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಅಂಗಡಿ ಹತ್ರ ಮುದ್ದೆ ತಿನ್ನೋಕ್ಕಾಗಲ್ಲ, ಒಬ್ಬೊಬ್ಬರು ಕಸ್ಟಮರು ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಜಾಸ್ತಿ ನೈಟು ಟೈಮು ಮುದ್ದೆ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮಧ್ಯಾಹ್ನ ಟೈಮು ಅಥವಾ ನೈಟು ಟೈಮು ನಾನು ಮುದ್ದೆ ಮಾಡ್ತೀನಿ. ಮಧ್ಯಾಹ್ನ ಟೈಮ್ ಏನಾದರೂ ಮುದ್ದೆ ಮಾಡ್ತು ಅಂತ ಹೇಳಿದ್ರೆ ಹಸ್ಬೆಂಡನ್ನ ನಾನು ಮನೆ ಹತ್ರನೇ ಕಳಿಸ್ಬಿಡ್ತೀನಿ, ಸ್ವಲ್ಪ ಊಟ ಮಾಡ್ಕೊಂಡು ಬನ್ನಿ ಅಂತ. ನೈಟು ಟೈಮ್ ಆದರೆ ಮನೆ ಹತ್ರನೇ ಬರ್ತಾರೆ ಅಲ್ವಾ, ಸೊ ಹಾಗಾಗಿ ಬೆಳಿಗ್ಗೆ ಟೈಮು ನಾನು ಮುದ್ದೆ ಮಾಡಲ್ಲ. ಅವ್ರು ಬರೋದು ಲೇಟ್ ಏನಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಟ್ ಬಾಕ್ಸ್ಗೆ ಎತ್ತಿ ಇಟ್ಬಿಡ್ತೀನಿ, ಸ್ವಲ್ಪ ಬಿಸಿ ಇರಲಿ ಅಂತ. ತಣ್ಣಗಾಗ್ಬಿಟ್ರೆ ಇವಾಗಿನ ವೆದರ್ಗೆ ತಿನ್ನೋಕ್ಕಾಗಲ್ಲ ಅಲ್ವಾ, ಸ್ವಲ್ಪ ಚಳಿ ಇದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಇನ್ನು ನನ್ನ ಮಗನಿಗೆ ನಾಳೆಗೆ ಸ್ವಲ್ಪ ಬೆಳಿಗ್ಗೆ ಏನಾದರೂ ತಿನ್ನಿಸ್ಬೇಕಲ್ವ, ಅಂದರೆ ಏನಾದ್ರೂ ರಾಗಿ ಸರಿ ಆ ಥರ ಏನಾದ್ರು ಕೊಡ್ತಿರ್ತೀನಿ ಅಲ್ವಾ, ನಾಳೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ರುಬ್ಬಿ ಕೊಡೋಣ ಅಂತ ಹೇಳ್ಬಿಟ್ಟು 2 ಬಾದಾಮಿ ಮತ್ತು 2 ಗೋಡಂಬಿ, ಮತ್ತು ನಾವು ಸ್ವಲ್ಪ ಇವಾಗ ಖಾಲಿ ಹೊಟ್ಟೆಲಿ ಬಾದಾಮಿ ತಿನ್ನೋದ್ರಿಂದ ನಾವೊಂದು 3 ಎಕ್ಸ್ಟ್ರಾ ಅದೇ ಬೌಲ್ಗೆ ಹಾಕಿ ನೆನೆ ಹಾಕ್ತೀನಿ. ಮತ್ತು 2 ಚಿಕ್ಕ ಚಿಕ್ಕ ಪೀಸು ವಾಲ್ನಟ್ಸು ಇದನ್ನೆಲ್ಲನೂ ಹಾಕಿ ಮತ್ತು ಒಂದು 3 ಒಣ ದ್ರಾಕ್ಷಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಒಂದು 2 ಸಲ ವಾಶ್ ಮಾಡಿ ಎತ್ತಿಡ್ತೀನಿ. ನನ್ನ ಮಗ ಇವಾಗ ಸರಿಯಾಗಿ ಊಟ ತಿಂದೇ ಇರೋ ಕಾರಣ ಅವ್ನಿಗೆ ಇವಾಗ ಸ್ವಲ್ಪ 1 ಇಯರ್ ಕಂಪ್ಲೀಟ್ ಆಯಿತು ಅಲ್ವಾ, ಈ ಥರ ಫುಡ್ಡನ್ನು ನಾನು ಕೊಡ್ತಾ ಇರ್ತೀನಿ. ಯಾವಾಗಲೂ ಬರೀ ರಾಗಿ ಸರಿ ಅನ್ನನೇ ಕೊಡಲ್ಲ, ಈ ಥರ ಪನ್ನೀರು ಕೂಡ ನಾನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದೆರಡು ಸಲ ಇದನ್ನು ತೊಳೆದ್ಬಿಟ್ಟು ಮತ್ತೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ನೆನೆಯೋಕ್ಕೆ ಇಟ್ಬಿಡ್ತೀನಿ. ಇದು ನೈಟೆಲ್ಲ ನೆನೀಲಿ ಅಂತ. ಮತ್ತು ಇನ್ನೊಂದು ಬೌಲ್ನ ತೊಗೊಂಡು ನಾನಿಲ್ಲಿ 2 ಡೇಟ್ಸ್ನ ನಾನು ಹಾಕ್ಕೊತಾ ಇದ್ದೀನಿ. ಅಂದರೆ 2 ಡೇಟ್ಸ್ನ ತೊಗೊಂಡು ಒಳಗಡೆ ಇರೋ ಸೀಡ್ಸ್ ಅಂದರೆ ಬೀಜನ ತೆಗೆದು ಅದನ್ನು ಕೂಡ ನೆನೆಯೋಕ್ಕೆ ಹಾಕ್ತೀನಿ. ಈ ಥರ ಡ್ರೈ ಫ್ರೂಟ್ಸ್ನ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಅವ್ರಿಗೂ ಕೂಡ ವೆಯ್ಟ್ ಆಗಿರ್ಬೋದು, ಬೆಳವಣಿಗೆ ಆಗಿರ್ಬೋದು, ಅವರ ಮೈಂಡು ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕೊಡ್ತೀನಿ. ಇನ್ನು ನಾನು ಊರಿಗೆ ಹೋಗಿದ್ರಿಂದ ಒಂದು ವೀಕಿಂದ ಅವ್ನಿಗೇನು ಸರಿಯಾಗಿ ಕೊಟ್ಟಿರಲಿಲ್ಲ ಈ ಥರ ಡ್ರೈ ಫ್ರೂಟ್ಸು. ಅದಕ್ಕೆ ಇವಾಗ ಕೊಡೋಣ ಅಂತೇಳ್ಬಿಟ್ಟು ಅದನ್ನು ಕೂಡ ನೆನೆಸಿ ಎತ್ತಿಟ್ಟೆ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಬಂದು ಅವರು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅವ್ರಿಗೂ ಕೂಡ ಊಟ ಕೊಟ್ಬಿಡೋಣ ಅಂತೇಳ್ಬಿಟ್ಟು ನಾವು ಊಟ ಮಾಡೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನನೇ ಸ್ವಲ್ಪ ಮೂಲಂಗಿ ಹಾಕಿ ಸಾಂಬಾರು ಮಾಡಿದ್ದೆ. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಇತ್ತೀಚೆಗೆ ನನಗೆ ಈ ಥರ ಸಾಂಬಾರು, ತರಕಾರಿ ಸಾಂಬಾರು ಇಷ್ಟ ಆಗ್ತಿದೆ. ಫಸ್ಟೆಲ್ಲ ಅಷ್ಟು ಇಷ್ಟಪಡ್ತಿರಲಿಲ್ಲ. ಸೊ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ಇಷ್ಟಪಟ್ಟು ತಿಂತಾಯಿದ್ದೀನಿ. ಇನ್ನು ಊಟ ಎಲ್ಲ ಆದಮೇಲೆ ಕೌಂಟ್ರ್ ಟಾಪು, ಪಾತ್ರೆ ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನೈಟು ಟೈಮ್ ಯಾವಾಗಲೂ ನಾನು ಈ ಥರ ಬಿಡಲ್ಲ, ತುಂಬ ಆಗಲ್ಲ ಅಂದಾಗ ಮಾತ್ರ ಈ ಥರ ಬಿಟ್ಬಿಡ್ತೀನಿ. ಅಂದರೆ ಕೆಲವೊಂದು ಸಲ ಕರೆಂಟ್ ಇರಲ್ಲ, ಕೆಲವೊಂದು ಸಲ ಅಂಗಡಿ, ಮನೆ ಮತ್ತು ಪಾಪು ಎಲ್ಲ ನೋಡಿ ನಾನು ಕೂಡ ಫುಲ್ಲು ಸುಸ್ತಾಗ್ಬಿಟ್ಟಿರ್ತೀನಿ. ಅಂಥ ಟೈಮಲ್ಲಿ ಮಾತ್ರ ಆಗಲ್ಲ ಅಂದಾಗ ಮಾತ್ರ ಅದೇ ಥರ ಬಿಟ್ಬಿಟ್ಟಿರ್ತೀನಿ. ಕುಕ್ಕರ್ ಒಂದು ಬೆಳಗಿರಲ್ಲ, ಅದು ಬಿಟ್ಟು ನಾವು ಊಟ ಮಾಡಿರ್ತೀವಲ್ಲ ಎಂಜಲು ತಟ್ಟೆ, ಅದನ್ನು ಮಾತ್ರ ಕಂಪಲ್ಸರಿ ಅಟ್ ಎನಿ ಕಾಸ್ಟ್ ನಾನು ತೊಳೆದ್ಬಿಟ್ಟೆ ಮಲ್ಕೊಳ್ಳೋದು. ಎಂಜಲು ತಟ್ಟೆಗಳು ಮಾತ್ರ ಬಿಡಲ್ಲ. ಅದು ಬಿಟ್ಟರೆ ಆಗಲ್ಲ ಅನ್ನೋ ಟೈಮಲ್ಲಿ ಈ ಥರ ಕುಕ್ಕರ್ ಆಗಿರ್ಬೋದು, ಸೌಟ್ ಆಗಿರ್ಬೋದು, ಅದನ್ನು ಮಾತ್ರ ಬೆಳಿಗ್ಗೆ ತೊಳ್ಕೊಳ್ಳೋಣ ಅಂತ ಎತ್ತಿಟ್ಬಿಟ್ಟಿರ್ತೀನಿ. ಆವಾಗೆಲ್ಲ ಅಂದರೆ ಪಾಪು ಆಗೋಕ್ಕೆ ಮುಂಚೆ ಎಷ್ಟೇ ಕಷ್ಟ ಆದ್ರೂ ತೊಳೆದಿಟ್ಬಿಡ್ತಿದ್ದೆ. ಇವಾಗ ಸ್ವಲ್ಪ ಪಾಪು ನೋಡಿಕೊಂಡು, ಅಂಗಡಿ ನೋಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸ್ವಲ್ಪ ನನಗೂ ಕೂಡ ಆಗ್ತಿರಲ್ಲ. ಅಂಥ ಟೈಮಲ್ಲಿ ಮಾತ್ರ ತೊಳೆಯೋಕ್ಕಾಗಲ್ಲ. ಇನ್ನು ಮಿಕ್ಕಿದ ಟೈಮಲ್ಲಂತೂ ನಾನು ತೊಳೆದೇ ತೊಳೆದಿರ್ತೀನಿ. ಸೊ ಅದನ್ನು ಕೂಡ ಎಲ್ಲನೂ ಕೂಡ ನೀಟಾಗಿ ತೊಳೆದು ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಸಿಚುವೇಶನ್ ಯಾವ ಥರ ಇರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ನಮಗೂ ಬೆಳಿಗ್ಗೆ ಬಂದ ತಕ್ಷಣ ಅಡುಗೆ ಮಾಡೋಕ್ಕೂ ನಮಗೂ ಕೂಡ ಮೈಂಡ್ ಫ್ರೀ ಇರುತ್ತೆ, ಮತ್ತು ಕೆಲಸಗಳು ಬೇಗ ಬೇಗ ಆಗಿಬಿಡುತ್ತೆ. ನಾವು ಪಾತ್ರೆ ತೊಳೆಯೋಕ್ಕೆ ಕೊಡೋ ಟೈಮು ಬೆಳಿಗ್ಗೆ ಬೇರೆ ಯಾವುದಕ್ಕಾದರೂ ಆಗುತ್ತೆ ಅಂತೇಳ್ಬಿಟ್ಟು ನೈಟು ಟೈಮು ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ನೈಟು ಟೈಮು ಕೂಡ ಈ ಥರ ಸಿಂಕಲ್ಲಿ ಪಾತ್ರೆಗಳನ್ನ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನೈಟು ಟೈಮ್ ಎಲ್ಲನೂ ಕೂಡ ತೊಳೆದು ಎತ್ತಿಟ್ಬಿಡ್ತೀನಿ. ಮತ್ತು ಬಿಸಿ ಪಾತ್ರೆ ಇಟ್ಕೊಳ್ಳೋಕ್ಕೆ ನಾನು ಬಟ್ಟೆ ಯೂಸ್ ಮಾಡ್ತೀನಿ, ಮತ್ತು ಏನಾದರೂ ತೇವ ಒರ್ಸೋಕ್ಕೆ ಅಂತ ಬಟ್ಟೆ ಯೂಸ್ ಮಾಡ್ತೀನಿ ಅಲ್ಲ, ಅದನ್ನು ನಾನು ಬೆಳಿಗ್ಗೆ ಯೂಸ್ ಮಾಡಿದ್ರೆ ಸಂಜೆನೇ ನಾನು ವಾಶ್ ಮಾಡಿ ಹಾಕ್ಬಿಡ್ತೀನಿ. ಯಾಕೆಂದರೆ ಬೆಳಗ್ಗೆಯಿಂದೆಲ್ಲ ಯೂಸ್ ಮಾಡಿರ್ತೀವಿ, ಎಣ್ಣೆ ಜಿಡ್ಡಾಗಿರುತ್ತೆ, ಒರೆಸಿರ್ತೀವಿ. ಸೊ ಹಾಗಾಗಿ ಸಂಜೆ ಟೈಮೇ ವಾಶ್ ಮಾಡಿ ಎತ್ತಿಟ್ಬಿಡ್ತೀನಿ. ಅದು ನೈಟೆಲ್ಲ ಸ್ವಲ್ಪ ಒಣಗುತ್ತೆ.
ಗಾಳಿ ಬೀಸುತ್ತೆ ಅಲ್ವಾ, ಹಾಗಾಗಿ ನೈಟೆಲ್ಲ ಒಣಗುತ್ತೆ. ಇನ್ನು ಬೇರೆ ಬಟ್ಟೆನ ಯೂಸ್ ಮಾಡ್ತಾ ಇರ್ತೀನಿ. ಇದಕ್ಕೆ ಅಂತಲೇ ಒಂದು 4 ಬಟ್ಟೆನ ನಾನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಬೆಳಿಗ್ಗೆ ಯೂಸ್ ಮಾಡೋದನ್ನು ಸಂಜೆ ವಾಶ್ ಮಾಡಿ ಎತ್ತಿಟ್ಬಿಡ್ತೀನಿ. ಸೊ ಎಲ್ಲ ಕೆಲಸ ಆದಮೇಲೆ ನಾನು ಕೂಡ ಪಾಯಸ ಊಟ ಮಾಡಬೇಕಾದ್ರೆ ಕುಡ್ದಿರಲಿಲ್ಲ. ಇವಾಗ ಪಾಯಸ ಕುಡಿಯೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ನನ್ನ ಮಧ್ಯಾಹ್ನದಿಂದ ರಾತ್ರಿವರೆಗಿನ ವ್ಲಾಗು. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಬರ್ತಡೇ ವ್ಲಾಗು ನಾನಿನ್ನೂ ಅಪ್ಲೋಡ್ ಮಾಡಿಲ್ಲ, ಅದು ಸ್ವಲ್ಪ ಎಡಿಟಿಂಗ್ ಮಾಡೋದಿದೆ. ಅದನ್ನು ಎಡಿಟ್ ಮಾಡಿಬಿಟ್ಟು ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂದ್ಕೊತೀನಿ.